ನಮಸ್ಕಾರ. ಬರಗೂರು ರಾಮಚಂದ್ರಪ್ಪ ಅವರು ನಮ್ಮ ಕನ್ನಡ ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಲೋಕದ ಅತ್ಯಂತ ಮುಖ್ಯವಾದ ಹೆಸರು. ಅವರ ಬಗ್ಗೆ ಒಂದಿಷ್ಟು ವಿವರಗಳಿವೆ, ಅದನ್ನು ಓದ್ಬಿಡ್ತೀನಿ. ಬರಗೂರು ರಾಮಚಂದ್ರಪ್ಪನವರು ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಕನ್ನಡ ಅಧ್ಯಾಪಕರಾಗಿದ್ದರು. ಆ ಬಳಿಕ 2 ವರ್ಷ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದರು. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿದ್ದರು. ಕನ್ನಡ ನಾಡಿನ ಪ್ರಮುಖ ಚಿಂತಕರಲ್ಲಿ ಒಬ್ಬರು, ಬಂಡಾಯ ಸಾಹಿತ್ಯ ಚಳುವಳಿಯ ನೇತಾರರಲ್ಲಿ ಒಬ್ಬರು, ಹಲವು ಸಿನಿಮಾಗಳನ್ನು ನಿರ್ದೇಶಿಸಿದ್ದಾರೆ ಅಂತ ಹೇಳಿ ಇನ್ ಜನರಲ್ ಕೊಡ್ತಾರೆ, ಡೀಟೇಲ್ ಆಮೇಲೆ ಕೊಡ್ತಾರೆ. ಬರಗೂರು ರಾಮಚಂದ್ರಪ್ಪ ಅವರು ಚಿಕ್ಕ ವಯಸ್ಸಿನಲ್ಲಿ, ಈಗ ಇಷ್ಟೊಂದು ಯಂಗಾಗಿಲ್ಲ ಇವರು. ಮತ್ತು ಅವರ ಬಗ್ಗೆ ಬೇರೆ ವಿವರಗಳು ಒಟ್ಟಿಗೆ ಇವೆ, ಇಲ್ಲ ಇಲ್ಲಿದೆ. ಬರಗೂರು ರಾಮಚಂದ್ರಪ್ಪನವರು 1946ರ ಅಕ್ಟೋಬರ್ 18ರಂದು ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಬರಗೂರು ಗ್ರಾಮದಲ್ಲಿ ಜನಿಸಿದರು. ಇವರ ತಾಯಿ ಕೆಂಚಮ್ಮ, ತಂದೆ ರಂಗದಾಸಪ್ಪ. ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಇವರು ಸೇವೆ ಸಲ್ಲಿಸಿದ್ದಾರೆ. ಕನ್ನಡ ಸಾಹಿತ್ಯ ಅಕಾಡೆಮಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಇವರು ಕೆಲಸ ನಿರ್ವಹಿಸಿದ್ದಾರೆ. 2016 ಡಿಸೆಂಬರ್ 2ರಂದು ರಾಯಚೂರಿನಲ್ಲಿ ನಡೆದ 82ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಲಾಗಿತ್ತು. ಪ್ರಾಥಮಿಕ ಮಾಧ್ಯಮಿಕ ಶಾಲಾ ವಿದ್ಯಾರ್ಥಿಯಾಗಿದ್ದದ್ದು ಬರಗೂರಿನಲ್ಲಿ. ತುಮಕೂರಿನಲ್ಲಿ BA ಪದವಿ ಪಡೆದ ನಂತರ ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಪಡೆದ MA ಪದವಿ, ಬೆಂಗಳೂರು ವಿಶ್ವವಿದ್ಯಾಲಯದ ಅಧ್ಯಯನ ಕೇಂದ್ರದಲ್ಲಿ ಅಧ್ಯಾಪಕರಾಗಿ ಸೇರಿ ತುಮಕೂರು ಸ್ನಾತಕೋತ್ತರ ಕೇಂದ್ರದ ಮೊದಲ ನಿರ್ದೇಶಕರಾಗಿ, ಕೇಂದ್ರದ ಬೆಳವಣಿಗೆಗೆ ಕಾರಣಕರ್ತರಾಗಿ ಸುಮಾರು ವರ್ಷಗಳ ಕಾಲ ಅಧ್ಯಾಪನದಲ್ಲಿ ತೊಡಗಿಸಿಕೊಂಡಿದ್ದು ಸ್ವಯಂ ನಿವೃತ್ತರಾಗಿದ್ದಾರೆ. ಬರಗೂರು ಅವರ ಸ್ವಂತ ಜೀವನದ ನೆನಪುಗಳು ಅಂಥೇಳಿ 15 ಡಿಸೆಂಬರ್ 2016 ಹುಟ್ಟಿದ್ದು, 5 ಡಿಸೆಂಬರು 2016 ಹುಟ್ಟಿದ್ದು, ಇಲ್ಲ ಇನ್ನೇನೋ ಇಸ್ವಿ ಒಂದೇ. ಅದೇನಂದರೆ ಆ ತಾರೀಕು ಏನಂದರೆ 82ನೇ ರಾಯಚೂರು ಸಾಹಿತ್ಯ ಸಮ್ಮೇಳನ ಕೊನೆಯ ದಿನವಾದ ಭಾನುವಾರ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ಬರಗೂರರ ಮಾತುಗಳು. ಏನೋ ಇದು ಇಸ್ವಿ ಬಿಟ್ಬಿಡಿ, ಅದೇನು 2016 ಅಂದ್ಬಿಟ್ಟು ಏನೇನೋ ಕೊಡ್ತಾರೆ. ಬಾಲ್ಯದ ನೆನಪು ಅಂತ ಅವ್ರು ಹೇಳ್ತಾರೆ. ಬಾಲ್ಯದಲ್ಲಿ ನನಗೆ ಡ್ರೈವರ್ ಆಗಬೇಕು ಎಂಬ ಕನಸು ಇತ್ತು. ಇದಕ್ಕೆ ಕಾರಣ ಮನೆಯಲ್ಲಿ ನನ್ನ ತಂದೆ ಅಣ್ಣನನ್ನು ಕಂಡಕ್ಟರ್ ಮಾಡಬೇಕು ಎಂದುಕೊಂಡಿದ್ದರು. ಅಣ್ಣನಿಗಿಂತ ನಾನು ಒಂದು ಹೆಜ್ಜೆ ಮುಂದಕ್ಕೆ ದೊಡ್ಡವನಾಗಬೇಕು ಎಂಬ ಬಯಕೆ ನನ್ನದು. ಹೀಗಾಗಿ ಕೆಂಪು ಬಸ್ಸಿನ ಚಾಲಕನಾಗಬೇಕು ಎಂದುಕೊಂಡಿದ್ದೆ. ಆದರೆ ಮನಸ್ಸಿನ ಆಳದಲ್ಲಿ ಅಸ್ಮಿತೆಯ ಭಾವನೆ ಪುಟಿದೆದ್ದಿತ್ತು. ಇದರಿಂದ ಶಾಲೆಯಲ್ಲಿ ಚೆನ್ನಾಗಿ ಓದಲು ಆರಂಭಿಸಿದ್ದು ಮಾತ್ರವಲ್ಲ, ತರಗತಿಯಲ್ಲಿ ಪ್ರತಿ ವರ್ಷವೂ ಮೊದಲಿಗನಾಗಿರುತ್ತಿದ್ದೆ ಎಂದು ನೆನಪಿಸಿಕೊಂಡರು. ಆರೋಗ್ಯದ ಗುಟ್ಟು, ಇವರನ್ನ ಯಾವಾಗಲೂ ಹ್ಯಾಂಡ್ಸಮ್ ಅಂಡ್ ಯಂಗ್ ಅಂತ ಕರೀತಾರೆ, ಅದಕ್ಕೋಸ್ಕರ ನನ್ನ ಆರೋಗ್ಯ ಚೆನ್ನಾಗಿರಲು ಮುಖ್ಯ ಕಾರಣ ಇನ್ನೊಬ್ಬರ ಕಾಲೆಳೆಯುವ ಗುಣ ನನ್ನಲ್ಲಿ ಇಲ್ಲ. ನೋಡಿ, ತರಕಾರಿ ತಿಂತೀನಿ, ಬೆಂಡೆಕಾಯಿ ತಿಂತೀನಿ, ಬದನೆಕಾಯಿ ತಿಂತೀನಿ ಅಂತ ಹೇಳ್ತಾ ಇಲ್ಲ ಅವರು. ಬೇರೆಯವರ ಕಾಲೆಳೆಯುವ ಗುಣ ನನ್ನಲ್ಲಿ ಇಲ್ಲ. ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಇನ್ನೊಬ್ಬರ ಏಳಿಗೆ ಕಂಡು ಸಂತಸ ಪಡುತ್ತೇನೆ. ಬೆಂಗಳೂರಿನಲ್ಲಿ ಸರಿಯಾದ ಸಮಯದಲ್ಲಿ ಮನೆಗೆ ತಲುಪುವ ಬೆರಳೆಣಿಕೆ ಸಾಹಿತಿಗಳ ಪೈಕಿ ನಾನೂ ಒಬ್ಬ. ಬೇರೆ ಹವ್ಯಾಸಗಳಂತೂ ಇಲ್ಲ. ಕುಟುಂಬದ ಸದಸ್ಯರಿಗೆ ಸಮಯ ಕೊಡುತ್ತೇನೆ. ರಾತ್ರಿ 9 ಗಂಟೆಯ ಬಳಿಕ ಅಥವಾ ಬೆಳಗ್ಗೆ ಮುಂಚೆ ಎದ್ದು ಓದುವ ಅಭ್ಯಾಸವನ್ನು ಇಟ್ಟುಕೊಂಡಿದ್ದೇನೆ. ಸಮಯವನ್ನು ಹೇಗೆ ಬೇಕೋ ಹಾಗೆ ನಿರ್ವಹಿಸುತ್ತೇನೆ. ಇದೆಲ್ಲದರ ಜೊತೆಗೆ ಸಾಹಿತಿಯೂ ಹೌದು, ಚಳುವಳಿಗಾರನೂ ಹೌದು ಮತ್ತು ಸಿನಿಮಾಗಳನ್ನೂ ಮಾಡಿದ್ದೇನೆ. ಒಳ್ಳೆಯ ಸಾಹಿತಿ ಹೌದೋ ಅಲ್ಲವೋ ಎಂಬುದನ್ನು ವಿಮರ್ಶಕರು ನಿರ್ಧರಿಸುತ್ತಾರೆ. ಆದರೆ ಒಳ್ಳೆಯ ಮನುಷ್ಯ ಅಂತ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ ಎಂದು ಹೇಳಿದರು. ಕನಸು ಕಾಣುವುದನ್ನು ಬಿಡಬೇಡಿ ಅಂತಾರೆ. ಏಕಲವ್ಯನಂತೆ ಬೆಳೆದು ಬಂದ ನಾನು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗುವ ಕನಸು ಎಂದೂ ಕಂಡಿರಲಿಲ್ಲ. ಬೆವರಿನ ಸಂಸ್ಕೃತಿಯ ಹಿನ್ನೆಲೆಯಿಂದ ನಾವೂ ಕೂಡ ಇಂತಹ ಸ್ಥಾನ ಏರಬಹುದು ಎಂಬುದಕ್ಕೆ ನಾನೇ ಉದಾಹರಣೆ. ಹೀಗಾಗಿ ಕನಸು ಕಾಣುವುದನ್ನು ಯಾರೂ ಬಿಡಬಾರದು. 3ನೇ ತರಗತಿಯಷ್ಟೇ ಓದಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜಾತಿ ಹಿನ್ನೆಲೆ ಇರಲಿಲ್ಲ, ಹಣವೂ ಇರಲಿಲ್ಲ. ಆದರೆ ಅವರ ಶ್ರಮ, ಶ್ರದ್ಧೆ ಮತ್ತು ಸವಾಲುಗಳನ್ನು ಎದುರಿಸಿದ ರೀತಿಯೇ ಅವರು ಅತ್ಯಂತ ಉನ್ನತ ಸ್ಥಾನಕ್ಕೇರಲು ಸಾಧ್ಯವಾಯಿತು. ಇಷ್ಟು ಮಾತನ್ನು ಅವ್ರು ಹೇಳ್ತಾರೆ ಅಂತ. ಇನ್ನೂ ಬೇರೆ ಮಾತುಗಳಿವೆ ಅವ್ರದ್ದು. ಅವ್ರ ಮಾತುಗಳನ್ನೇ ಹೇಳ್ತಾ ಹೋದ್ರೆ ಅದೇ 1 ಗಂಟೆ ಆಗುತ್ತೆ. ಮುಖ್ಯವಾದ ಹೇಳೋಣ, ಕವನ ಸಂಕಲನಗಳು ಅವರದ್ದು ಕನಸಿನ ಕನ್ನಿಕೆ ಅಂತ. ಇದು 1968ರಲ್ಲಿ ಪ್ರಕಟ ಆಯ್ತಂತೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಮಾತಾಡೋದಿದೆ, ಯಾವಾಗ ಹೇಳಿ ಆಮೇಲೆ ಹೇಳೋಣ, ನನ್ನ ಮಾತಿಲ್ಲಿ ಸೇರ್ಕೊಳ್ಳೋದು ಬೇಡ. ಮರಕುಟಿಗ ಅಂಥೇಳಿ 1973, ನೆತ್ತರಲ್ಲಿ ನೆಂದ ಹೂವು ಅಂಥೇಳಿ 1983, ಗುಲಾಮಗೀತೆ 1990, ಮಗುವಿನ ಹಾಡು 1993, ಕಾಂಟೆಸ್ಸಾದಲ್ಲಿ ಕಾವ್ಯ 2001. ಕಥಾ ಸಂಕಲನಗಳು ಸುಂಟರಗಾಳಿ 1975, ಬಯಲಾಟ ಭೀಮಣ್ಣ 1997, ಒಂದು ಊರಿನ ಕತೆಗಳು 1999, ಕಪ್ಪು ನೆಲದ ಕೆಂಪು ಕಾಲು, ಇದಕ್ಕೆ ಯಾಕೋ ಇಸ್ವಿ ಕೊಟ್ಟಿಲ್ಲ. ಕಾದಂಬರಿಗಳು ಸೂತ್ರ 1974, ಸೀಳು ನೆಲ 1980, ಸಂಗಪ್ಪನ ಸಾಹಸಗಳು 1981, ಬೆಂಕಿ 1982, ಸೂರ್ಯ 1982, ಭರತನಗರಿ 1983, ಕೋಟೆ 1993, ಗಾಜಿನ ಮನೆ 1999, ಸ್ವಪ್ನ ಮಂಟಪ 1999, ಶಬರಿ 2005.
ವಿಮರ್ಶೆ: ಕನ್ನಡಾಭಿಮಾನ, ಸಂಸ್ಕೃತಿ, ಶ್ರಮ ಮತ್ತು ಸೃಜನಶೀಲತೆ, ಕನ್ನಡ ಪ್ರಜ್ಞೆ, ಕನ್ನಡ ಸಾಹಿತ್ಯವೆಂಬ ಸ್ವಾತಂತ್ರ್ಯ ಹೋರಾಟ, ಪರಂಪರೆಯೊಂದಿಗೆ ಪಿಸುಮಾತು, ಬಂಡಾಯ ಸಾಹಿತ್ಯ ಮೀಮಾಂಸೆ, ಸಂಸ್ಕೃತಿ ಉಪಸಂಸ್ಕೃತಿ, ಕನ್ನಡ ಸಾಹಿತ್ಯ ಮತ್ತು ಸಿನಿಮಾ, ಶಬ್ದವಿಲ್ಲದ ಯುದ್ಧ, ಜನಪದ ನಾಯಕ ಡಾಕ್ಟರ್ ರಾಜ್ಕುಮಾರ ಅಂಥೇಳಿ. ರಾಜ್ಕುಮಾರ್ ಅವರು ದೊಡ್ಡ ಅಭಿಮಾನಿ ಮತ್ತು ಅವ್ರ ಬಗ್ಗೆ ಕೂಡ ತುಂಬ ಹೇಳೋದಿದೆ. ಇವರು ಸಿನಿಮಾ ಕೂಡ ಮಾಡಿದ್ದಾರೆ. ಅದರಲ್ಲಿ ಹಗಲು ವೇಷ ಶಿವರಾಜ್ ಕುಮಾರ್ ಅಭಿನಯಿಸಿದ್ದು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಂಬಂಧಪಟ್ಟಿದ್ದು, ಅದು ತುಂಬ ಫೇಮಸ್ ಆಯಿತು. ಅದರ ನಿರ್ದೇಶನ ಮಾತ್ರ ಇವರದ್ದಂತೆ. ಶಾಂತಿ ಅಂತ ಹೇಳಿ ಏಕ ವ್ಯಕ್ತಿ ಸಿನಿಮಾ. ಅವಳು ಭಾವನಾ ಅಂತ ಒಬ್ಬ ಸಿನಿಮಾ ನಟಿ ಇದ್ದಾಳೆ ಕನ್ನಡದಲ್ಲಿ, ಹೆಚ್ಚು ಮಾಡಿಲ್ಲ ಅವಳು. ಚಂದ್ರಮುಖಿ ಪ್ರಾಣಸಖಿ ಅಂತ ಒಂದು ಬಂತಲ್ಲ, ಅದರಲ್ಲಿದ್ದಾಳೆ. ಅವಳೊಬ್ಬಳೇ ಅಭಿನಯಿಸಿದ್ದು. ಅಂದರೆ ಬೇರೆಯವ್ರು ಮಾತಾಡ್ತಾ ಇದ್ದಾರೆ, ಬೇರೆಯವ್ರು ಕಾಣಿಸಲ್ಲ. ಬೇರೆಯವ್ರ ಮಾತು, ಇವಳು ಕಾರ್ನ ಇನ್ನೊಂದು ಕಾರ್ ಹಿಂಬಾಲಿಸ್ಕೊಂಡು ಬರುತ್ತೆ, ಇವಳು ಪಿಸ್ತೂಲ್ ತೊಗೊಂಡು ಹಿಂದಕ್ಕೆ ತಿರುಗಿ ಕಾರ್ ಹೊಡಿತಾಳೆ, ಅದೆಲ್ಲ ಸೀನಿದೆ. ಅಂದರೆ ಇನ್ನೊಂದು ಯಾರೂ ಕಾಣಿಸಲ್ಲ ಅಂಥೇಳಿ ಶಾಂತಿ ಅದನ್ನು ನಿರ್ದೇಶನ ಮಾಡಿದ್ದಾರೆ ಅಂತ. ಅದೇನೋ ನಾಮನಿರ್ದೇಶನಗೊಂಡಿತ್ತಂತೆ ಯಾವುದೋ ಒಂದು ಫೆಸ್ಟಿವಲ್ಗೆ. ಭಾಗೀರಥಿ ಅಂಥೇಳಿ ಕೆರೆಗೆ ಹಾರ ಅಂತನ್ನುವ ಜನಪದ ಕತೆ. ಅದೇ ಕೊನೆಯ ಸೊಸೆ ಭಾಗೀರಥಿ ಕೆರೆಗೆ ಹಾರ ಹಾಕ್ತಾಳಲ್ಲ, ಕೆರೆ ಒಳಗೆ ಬೀಳ್ತಾಳಲ್ಲ ನೀರು ತುಂಬಕ್ಕೆ, ಮಲ್ಲನಗೌಡ ಕಟ್ಟಿಸಿದ ಕೆರೆಯಲ್ಲಿ ನೀರು ತುಂಬಿಲ್ಲ ಅಂಥೇಳಿ ಆ ಸಿನಿಮಾ ಅವ್ರು ಮಾಡಿದ್ರು. ತುಂಬ ಹಳೆ ಕತೆ, ಮೂಢನಂಬಿಕೆ, ಹೆಣ್ಮಕ್ಳನ್ನ ಬಲಿ ಕೊಡೋ ಕತೆ, ಚೀತು ಅಂತೆಲ್ಲ ಬೈದಿದ್ರು. ಆದರೆ ಒಂದು ವರ್ಷ ಓಡ್ತಂತೆ ಅದು. ಆಮೇಲೆ ನಮ್ಮ ಎಲ್ಲ ನಟಿಯರು ಗೊತ್ತಲ್ಲ, ಧಾರವಾಡದ ಸೀರೆ, ಧಾರವಾಡದ ಥರದ ಬ್ಲೌಸು ಹಾಕ್ಕೊಂಡು ಭಾಳ ಸಹಜವಾಗಿ ಬಂತು ಅಂತ ಬರಗೂರಿಗೆ ಆಶ್ಚರ್ಯ ಆಗ್ಬಿಡ್ತಂತೆ ಅದು ಒಂದು ವರ್ಷ ಓಡಿದ್ದು. ಯಾಕೆಂದರೆ ಮೂಢನಂಬಿಕೆ ಕತೆ ಅದು, ಮೂಢನಂಬಿಕೆನೋ ಏನೋ ಆ ಥರದ್ದು ಕತೆ ಇದೆ. ಕೆರೆಗೆ ಹಾರ ಅನ್ನೋ ಜನಪದ ಕಾವ್ಯ, ಅದನ್ನು ಆಶ್ರಯಿಸಿ ಮಾಡಿದ್ದು. ಅದರದ್ದು ನಿರ್ದೇಶನ ಇವರದ್ದು. ಕೋಟೆ ಅನ್ನೋದಕ್ಕೂ ತುಂಬ ಫೇಮಸ್ ಅಂತೆ, ಏನು ಅಂತ ಗೊತ್ತಿಲ್ಲ ನನಗೆ. ನಿರ್ದೇಶನ ಜನ್ಮದ ಜೋಡಿಗೆ ಸಂಭಾಷಣೆ ಬರೆದಿದ್ದಾರೆ ಅಂತ, ಚೆನ್ನಾಗಿದೆ. ಇವಿಷ್ಟು ಸಿನಿಮಾಗಳವರದ್ದು. ಅವರಿಗೆ ಬಂದಿರುವ ಪ್ರಶಸ್ತಿಗಳು: ಬರಗೂರು ರಾಮಚಂದ್ರಪ್ಪನವರ ಕಥಾ ಸಂಕಲನ ಸುಂಟರ ಗಾಳಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಅವರಿಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ನೃಪತುಂಗ ಸಾಹಿತ್ಯ ಪ್ರಶಸ್ತಿ, 82 ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ರಾಯಚೂರಿನಲ್ಲಿ ಆಯೋಜಿಸಿದ್ದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ. ಅವರ ಚಲನಚಿತ್ರ ಪ್ರಶಸ್ತಿಗಳಿಲ್ಲಿವೆ. 1978-79ರಲ್ಲಿ ಉತ್ತಮ ಕತೆ ಬರಹಗಾರ ಒಂದು ಊರಿನ ಕತೆ, 78-79ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಒಂದು ಊರಿನ ಕತೆ, 83-84ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಬೆಂಕಿ, 86-87ರಲ್ಲಿ ಎರಡನೇ ಅತ್ಯುತ್ತಮ ಚಿತ್ರ ಸೂರ್ಯ, 88-89ರಲ್ಲಿ ಚಿತ್ರ ಸಂಭಾಷಣೆಗೆ ಜೂರಿಯವರ ವಿಶೇಷ ಪ್ರಶಸ್ತಿ ಕೋಟೆ, 1996-97ರಲ್ಲಿ ಅತ್ಯುತ್ತಮ ಸಾಮಾಜಿಕ ಪ್ರಜ್ಞೆಯ ಕತೆ ಕರಡೀಪುರ, 96-97ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಜನುಮದ ಜೋಡಿ. 99ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಹಗಲು ವೇಷ. 2002-3ರಲ್ಲಿ ಎರಡನೇ ಅತ್ಯುತ್ತಮ ಚಿತ್ರ ಕ್ಷಾಮ. ಈ 2003-4ರಲ್ಲಿ ಎರಡನೇ ಅತ್ಯುತ್ತಮ ಚಿತ್ರ ಶಾಂತಿ. 2005-6ರಲ್ಲಿ ಅತ್ಯುತ್ತಮ ಸಾಮಾಜಿಕ ಪ್ರಜ್ಞೆಯ ಕತೆ ತಾಯಿ. 2005-6ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ತಾಯಿ. ಮ್ಯಾಕ್ಸಿಮ್ ಗಾರ್ಕಿ ಮದರ್ ಅನ್ನುವುದರ ಕನ್ನಡ ಅನುವಾದ ತಾಯಿ ಅಂತ ಬಿ ಜಯಶ್ರೀ ಅಭಿನಯಿಸಿರೋದು. 2007-8ರಲ್ಲಿ ಅತ್ಯುತ್ತಮ ಮಕ್ಕಳ ಚಿತ್ರ ಏಕಲವ್ಯ. 2008-9ರಲ್ಲಿ ಅತ್ಯುತ್ತಮ ಕತೆ ಬರಹಗಾರ ಉಗ್ರಗಾಮಿ. 2009-10ರಲ್ಲಿ ಅತ್ಯುತ್ತಮ ಸಾಮಾಜಿಕ ಪ್ರಜ್ಞೆಯ ಕತೆ ಶಬರಿ. 2011ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಭಾಗೀರಥಿ. 2012ರಲ್ಲಿ ಅತ್ಯುತ್ತಮ ಸಂಭಾಷಣೆ ಬರಹ ಅಂಗುಲಿಮಾಲ. ಬೇರೆ ಬೇರೆಯವರು ಬರೆದಿದ್ದ ಸಂಭಾಷಣೆ ಬೇರೆ ಬೇರೆ ಸಿನಿಮಾ ಕೆಲಸ ಮಾಡಿದ್ದಕ್ಕೂ ಬಂದಿದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಬೇರೆ ಕಡೆ ನೋಡಿ ಅಂತಾರೆ. ಈ ಮಾಹಿತಿ ಅಲ್ಲದೆ ಇನ್ನೂ ಬೇರೆ ಮಾಹಿತಿ ನಮಗಿದೆ ಬೇಕಾದಷ್ಟು. ಆದ್ದರಿಂದ ಇದನ್ನು ಇಲ್ಲಿ ನಾನು ನಿಲ್ಲಿಸಿ ಅವರ ಬೇರೆ ಬೇರೆ ಏನು ಹೇಳ್ತಾರೆ, ನಾನು ಇಷ್ಟು ಓದಿದ ವಿಕಿಪೀಡಿಯಾ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅದು ಪ್ರಕಟ ಆಗಿರೋದ್ರಲ್ಲಿ ಈ ಬರಗೂರು ರಾಮಚಂದ್ರಪ್ಪನವರ ಮಾತುಗಳು ಅವರ ಅಂತರಾಳದ ಒಂದು ನೋಟ, ತಳಮಟ್ಟದ ಜನರ ನೋವುಗಳಿಗೆ ಸದಾ ತುಡಿಯುವ ಚಿಂತಿಸುವ ಮನಸ್ಸು ಅವರದು ಅಂತ ಹೇಳ್ತಾರೆ. ರಾಮಚಂದ್ರಪ್ಪ ಅವರು ಎಲ್ಲಿ ಜನಿಸಿದ್ದು ಇತ್ಯಾದಿ ಕೊಡ್ತಾರೆ. ಬೇಕಾದಷ್ಟು ಲೇಖನಗಳಿವೆ ಅವರದ್ದು, ಯಾವ್ಯಾವುದು ಅಂತ ಹೇಳೋಣ ಅಂತ ಗೊತ್ತಾಗದಷ್ಟಿವೆ. ಅದರಿಂದ ಈಗ ಏನು ಮಾಡಬಹುದು ಅಂತಂದರೆ, ಒಂದಷ್ಟು ವಿಷಯಗಳಿವೆ ನಾನು ವೈಯಕ್ತಿಕವಾಗಿ ಅದು ಅವರು ಯಾವುದೋ ಒಂದು ಕಡೆ ಬರೆದಿರೋ ಕೆಲವು ಸಾಲುಗಳನ್ನು ನನ್ನ ವಿದ್ಯಾರ್ಥಿಯೊಬ್ಬರು ನನಗೆ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಅನಿಸ್ತು, ನಾನು ಸೇವ್ ಮಾಡ್ಕೊಂಡಿದ್ದೀನಿ, ಅದನ್ನು ಓದ್ತೀನಿ. ನಮಗಿಂದು ಬೇಕಾದ್ದು ಜಾತಿ, ಧರ್ಮ, ಲಿಂಗ ತಾರತಮ್ಯಗಳಿಲ್ಲದ ಸಾಮಾಜಿಕ ಆರ್ಥಿಕ ಸಮತೆ ಮತ್ತು ಮಮತೆಯುಳ್ಳ ತಾಯ್ತನದ ಸಮಾಜ. ನಮ್ಮ ಮನಸ್ಸಿನಲ್ಲಿ ತಾಯ್ತನ, ಮೆದುಳಿನಲ್ಲಿ ಮಗುತನ ಇರಬೇಕು. ಮಗುತನ ಎಂದರೆ ಅಹಂಕಾರವಿಲ್ಲದ ಅರಿವಿನ ಆಸಕ್ತಿ, ತಾಯ್ತನವೆಂದರೆ ಸಮಾನತೆ ಮತ್ತು ಸೌಹಾರ್ದ. ಖಾಸಗಿ ಆಸ್ತಿ ಎಂದರೆ ಭೂಮಿಯನ್ನೂ ಒಳಗೊಂಡು ಎಲ್ಲ ಪ್ರಾಕೃತಿಕ ಸಂಪತ್ತು. ಅಧಿಕಾರವನ್ನು ಪುರುಷರು ನಿಯಂತ್ರಣಕ್ಕೆ ತೆಗೆದುಕೊಂಡ ಫಲ ಗಂಡು ಮೆಟ್ಟಿದ ನಾಡು ಪರಿಭಾಷೆ ಪ್ರಚಲಿತ ಆಯಿತು. ಈ ಪರಿಕಲ್ಪನೆಯೇ ಯುದ್ಧಕ್ಕೆ ನಾಂದಿಯಾಯಿತು. ಯುದ್ಧ ಬೇಡ ಎನ್ನುವವರು ಹೆಣ್ಣಿಗ, ನಪುಂಸಕ, ವೀರ್ಯ ಇಲ್ಲದವ ಅನ್ನಿಸ್ಕೊಂಡ್ರು. ಶತ್ರುಗಳನ್ನು ಎದುರಿಸಬೇಕು, ಜಯಿಸಬೇಕು, ಇದೇ ಗಂಡಸುತನ.
ಮುಂದೆ ಶತ್ರು ಯಾರು ಎಂಬುದನ್ನು ನಂಬಿಸುವ ಪ್ರಕ್ರಿಯೆ ಪ್ರಾರಂಭ. ಶತ್ರು ಯಾರೂ ಇರೋದೇ ಇಲ್ಲ, ಶತ್ರು ಆಗ್ತಾರೆ ಅಷ್ಟೇ, ಶತ್ರು ಮಾಡ್ತೀವಿ ನಾವು ಅಂತ, ಕೊನೆಯಿಲ್ಲದ ಪಯಣ ಇದು ಇತ್ಯಾದಿ ಹೇಳ್ತಾರೆ ಅಂತ. ಯುದ್ಧದ ಬಗ್ಗೆ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಸಾಲ ಚೆನ್ನಾಗಿದೆ ಅನ್ನೋದನ್ನು ಯಾರೋ ಬರ್ಕೊಂಡು ನನಗೆ ಕಳಿಸಿದ್ದಾರೆ. ನಾನೀಗ ಹೇಳಬೇಕಾದ್ದು ಏನಂತ ಹೇಳ್ತೀನಿ. ಶತಮಾನದ ಕನ್ನಡ ಸಾಹಿತ್ಯದಲ್ಲಿ ಅವ್ರ ಬಗ್ಗೆ ತುಂಬ ವಿವರ ಇದೆ. ನಾನೇ ಗುರುತು ಮಾಡಿದ್ದೆ, ಚದರಿ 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 ಹೋಗಿದೆ. ನನಗೆ ಯಾಕೋ ಅದ್ರ ಬದಲು ಆ ಥರ ಅದೇನೋ ಆ ಥರ ಅಲ್ಲೊಂದು ಸಾಲು ಇಲ್ಲೊಂದು ಸಾಲು ಓದೋ ಬದಲು ಬೇರೆ ವಿಷಯ ಇದೆ ಅದನ್ನೇ ಹೇಳೋಣ ಅಂತ ನಾನೇ ತೀರ್ಮಾನ ಮಾಡಿ ಅದನ್ನು ಕೈಬಿಟ್ಟೆ. ಹಾಗಾಗಿ ಇದನ್ನು ನಾನು ಹೇಳಕ್ಕೆ ಬಂದಿದ್ದು ಕನಸಿನ ಕನ್ಯೆ ಬಗ್ಗೆ. ಇವರು ಗ್ಯಾಸ್ ಕಾಲೇಜಲ್ಲಿ ಮೇಷ್ಟ್ರಾಗಿದ್ದರು. Government arts college, government arts and science ಕಾಲೇಜನ್ನ gas college ಅಂತ ಕರೆಯೋರು ಆವಾಗ. 1971 ಅಲ್ಲಿ ಎಂಥದ್ದು ಲೋಕಲ್ ಕ್ಯಾಂಡಿಡೇಟ್ ಅಂತ ಆಯ್ಕೆ ಮಾಡ್ತಾರೆ. ಗೌರ್ಮೆಂಟ್ ಕಾಲೇಜ್ ಕನ್ನಡ ಲೆಕ್ಚರರ್ಸನ್ನು ಕಂಪ್ಲೀಟ್ ಏನು ಪರ್ಮನೆಂಟ್ ಅಲ್ಲ, ಪರ್ಮನೆಂಟ್ ಆಗ್ಬೇಕಾದ್ರೆ KPSC ಮೂಲಕ ಹೋಗಬೇಕು. ಲೋಕಲ್ ಕ್ಯಾಂಡಿಡೇಟ್ ಅಂತ ನನಗೆ ತಪ್ಪೋಯ್ತು, ಅದು ಕೈ ತಪ್ಪೋಯ್ತು. ಆದರೆ ನನ್ನ ಫ್ರೆಂಡು ಶಾಂತಲಕ್ಷ್ಮಿ ಅಂತ ಹೇಳಿ ಅವರು ಅಲ್ಲಿ ಆಯ್ಕೆಯಾಗಿದ್ದರು. ನಾನು ಅವಳನ್ನು ನೋಡೋಕೆ ಅಲ್ಲಿಗೆ ಹೋಗುವೆ. ಆಗ ಅವಳಿಗೆ 21 ವರ್ಷ, ಇವರು ತುಂಬ ಚಿಕ್ಕವರು, ಇವರು ನಮಗಿಂತ ತುಂಬ ದೊಡ್ಡವರೇ ಇರಲ್ಲ, ಹೆಚ್ಚು ಕಮ್ಮಿ ಇವರು ನಮಗಿಂತ ಒಂದು 5 ವರ್ಷ ದೊಡ್ಡವರು ಅಷ್ಟೇ, 6 ವರ್ಷ ದೊಡ್ಡವರು ಅಷ್ಟೇ. ಅಲ್ಲಿ ಇವರು ಮೇಷ್ಟ್ರು. ನನ್ನ ವಯಸ್ಸು ಕನಸಿನ ಕನ್ಯೆ ಅನ್ನೋ ಪುಸ್ತಕ ನನಗೆ ಕೊಟ್ಟರು. ಅವಳು ನನ್ನನ್ನು ಪರಿಚಯ ಮಾಡಿಕೊಟ್ಲು. ಕನಸಿನ ಕನ್ಯೆ ಅನ್ನೋ ಪುಸ್ತಕ ನನಗೆ ಕೊಟ್ಟರು. ನಾನು ಅವಳಿಗೆ ಹೇಳಿದೆ ಶಾಂತಲಕ್ಷ್ಮಿಗೆ, ಅವರ ಕನಸಿನ ಕನ್ಯೆ ನೀನೇ ಇರಬೇಕು ಅಂತ. ಏ ಚಿಚಿ, ಅದು ಬರೆದಾಗಲಿ 4 ವರ್ಷ ಆಯ್ತು ಕಣೇ, ಅವ್ರು ನನ್ನ ನೋಡಿದ್ದು ಇವಾಗ ಅಂತಂದವಳು. ನಮ್ಮ ವಯಸ್ಸು ಎಂಥದ್ದು ಅಂದರೆ, ಯಾರು ಒಬ್ಬರು ವಯಸ್ಸಿನ ಹುಡುಗನ ನೋಡೋದು ಸಾಕು ಹೀಗೆ ಅಂದ್ಕೊಳ್ಳೋ ಅಂತ. ಅದು ನನ್ನ ಮೊದಲು ನಾನು ಬರಗೂರು ರಾಮಚಂದ್ರಪ್ಪ ಅವರನ್ನು ನೋಡಿದ್ದು, ಅದಕ್ಕಾಗಿ ಅದನ್ನು ನಾನು ಮರೀಲಾರೆ ಅನ್ನಿಸ್ತು. ಶಾಂತಲಕ್ಷ್ಮಿ ಸತ್ತು ಹೋದರು, ಬರಗೂರು ರಾಮಚಂದ್ರಪ್ಪ ಬದುಕಿದ್ದಾರೆ. ಆಮೇಲೆ ಏನಾಯ್ತಂದರೆ ಇವರು ಅಕಾಡೆಮಿ ಅಧ್ಯಕ್ಷರಾದರು. ಅಷ್ಟೊತ್ತು ಕಾಲೇ ನನಗೂ ಸಾಕಷ್ಟು ಹೆಸರು ಮಾಡಿದ್ದೆ, ತುಂಬ ಏನಲ್ಲ. ಆ್ಯಕ್ಚುಲಿ ನನ್ನ ಮೊದಲ ಬಹಿರಂಗ ಭಾಷಣ ಅದು. ಅಂದರೆ PhD thesis ಮರೀತು, ಕನಸ ಮರೀತು ಅಂತಲೇ ಅರ್ಥ. ಕರೆಕ್ಟ್, ಹೌದು. 1973, 72, 72 ಇರ್ಬೋದು ಅಥವಾ 73 ಇರ್ಬೋದು. ಬೆಳಗಾವಿಯಲ್ಲಿ ಒಂದು ಸಮ್ಮೇಳನ, ಕನ್ನಡ ಸಾಹಿತ್ಯ ಮತ್ತು ಸ್ತ್ರೀವಾದ ಅಂತ, ಅದೇ ಕಥಾ ಸಾಹಿತ್ಯ ಮತ್ತು ಏನು ಕಾವ್ಯ ಅಂತ ಎರಡು ಭಾಗ ಮಾಡಿಕೊಂಡ್ರು. ವಿದ್ಯಾದಬ್ಬೆ ಒಂದಕ್ಕೆ ಅಧ್ಯಕ್ಷತೆ, ಸುಮಿತ್ರಬಾಯಿ ಒಂದಕ್ಕೆ ಅಧ್ಯಕ್ಷತೆ ಅಂತ ಮಾಡಿಕೊಂಡ್ರು. ನನ್ನನ್ನು ಆಧುನಿಕ ಮಹಿಳಾ ಕಥಾ ಸಾಹಿತ್ಯ ಅಂತ ಮಾತಾಡ್ತೀಯ ಅಂತ ಕರೆದರು. ಅದೇ ನನ್ನ ಮೊದಲನೇ ಬಹಿರಂಗ ಭಾಷಣ.
ಅಲ್ಲಿ ಇಲ್ಲಿ ಕಾಲೇಜಲ್ಲಿ ಮಾತಾಡಿದ್ದು ಗೊತ್ತಿತ್ತು. ಹೀಗೆ ಹೋಗಿ ದೊಡ್ಡ ಸಭೆನ, ಅದು ಬೆಳಗಾವಿಯಲ್ಲಿ ಬಾರ್ಡ್ರು. ನಂಗೆ ತುಂಬ ಖುಷಿ ಆಯಿತು. ಸರ್ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ ಅಂದೆ. ಆಮೇಲೆ ಆಫೀಸಿಗೆ ಬಾ ನಾನು ಹೇಳ್ಕೊಡ್ತೀನಿ ಅಂದರು. ನನಗೆ ಆಫೀಸ್ಗೆ ಹೋಗಿದ್ದು ನೆನಪಿದೆ, ಬಟ್ ಏನು ಹೇಳ್ಕೊಟ್ರು ಅನ್ನೋದೇ ನೆನಪಾಗೋದಿಲ್ಲ. ಯಾಕೆಂದರೆ ಅದರಿಂದ ತುಂಬ ಮುಂದೆ ಕಲ್ತ್ಬಿಟ್ನಲ್ವ ನಾನು, ಆದ್ದರಿಂದ. ಸರಿ, ಅಲ್ಲಾಯಿತು. ಬೆಳಗಾವಿಗೆ ಹೋದ್ವಿ. ರಾತ್ರಿ ಎಲ್ಲ ಬಸ್ಸಲ್ಲಿ ಕೂತ್ಕೊಂಡು ವಿಜಯಮ್ಮ ಇದ್ದರು ನನ್ನ ಪಕ್ಕ, ಇನ್ಯಾರಿದ್ರು, ಸುಮಿತ್ರಾಬಾಯಿ ಇದ್ದರು ಅಂತ ಹೇಳಿದೆ. ಇನ್ನೂ ಯಾರ್ಯಾರೋ ಇದ್ದರು. ಅಲ್ಲೇ ಹೇಮ ಪಟ್ಟಣ ಶೆಟ್ಟಿ ಧಾರವಾಡದಿಂದ ಬಂದಿದ್ದರು, ಮೈಸೂರಿಂದ ವಿಜಯ ದಬ್ಬೆ ಬಂದಿದ್ದರು, ಎಲ್ಲ ಇದ್ದರು. ಅಲ್ಲಿ ಹೋದ್ಮೇಲೆ ಏನಾಯ್ತು ಅಂದರೆ, ಬರಗೂರು ರಾಮಚಂದ್ರಪ್ಪ ಬಹುಶಃ ಪ್ರಾರಂಭದ ಭಾಷಣ ಮಾಡಿದ್ರು ಅಂತ ಕಾಣುತ್ತೆ. ಆಮೇಲೆ ಬೆಳಗ್ಗೆ ವಿಜಯ ದಬ್ಬೆದು ಆಗೋಯ್ತು ಕಾವ್ಯ. ಮಧ್ಯಾಹ್ನ ಸುಮಿತ್ರಾಬಾಯಿ ಅಧ್ಯಕ್ಷತೆಯಲ್ಲಿ ಕಥಾ ಸಾಹಿತ್ಯ. ಅದು ನನ್ನ ಮೊದಲ ಭಾಷಣ. ನನ್ನ ಹೆಸರು ಯಾರೂ ಕೇಳಿಲ್ಲ ಇನ್ನು. ಮಳೆ ನಿಂತ ಮೇಲಿನ ಮರದಿಂದ ಸ್ವಲ್ಪ ಮಟ್ಟ ಪ್ರಸಿದ್ಧಳು ನಾನು. ಕರೆದ್ರು ನನ್ನ 3 ಜನ ಭಾಷಣಕಾರರಲ್ಲಿ ಮೂರನೇವಳು ನಾನು, ಅಧ್ಯಕ್ಷತೆ ಸುಮಿತ್ರಾಬಾಯಿ. ಹೋಗಿ ನಾನು ಮೂರನೇ ಕುರ್ಚಿ ಖಾಲಿ ಇತ್ತಲ್ಲ, ಅಲ್ಲಿ ಕೂತ್ಕೊಂಡ ತಕ್ಷಣ ಸುಮಿತ್ರಾಬಾಯಿ ಕುರ್ಚಿಯನ್ನು ದೂರ ಕೇಳ್ಕೊಂಡು ಕೂತ್ಕೊಂಡ್ರು. ಹೊಸಬ್ರನ್ನ ಅವ್ರು ಸ್ವಾಗತಿಸೋ ರೀತಿ ಅದು ಹಾಂ ಅಂತನ್ಸುತ್ತೆ ಕೆಲವು ಮಹಿಳಾ ಸಾಹಿತಿಗಳನ್ನು ಕಂಡಾಗ. ನಾನೇನು ಅದಕ್ಕೇನು ಕೇರ್ ಮಾಡಲಿಲ್ಲ. ಟೈಮ್ ಮಾಡಿಬಿಟ್ರು. ಬೇರೆಯವರೆಲ್ಲ ಮಾತಾಡಿ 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 ನಿಮ್ಮನ್ನು 10 ನಿಮಿಷ ಮುಗಿಸ್ಬೇಕು ಅಂದ್ಬಿಟ್ರು. ನಾನು ಗಾಬರಿ ಗಾಬರಿ ಜನಪದ ಸಾಹಿತ್ಯ ನಂಜನಗೂಡು ತಿರುಮಲಾಂಬ ಬಿಟ್ಬಿಟ್ಟು ಮುಂದೆ ಕೊಟ್ಟುಬಿಟ್ಟೆ ತ್ರಿವೇಣಿ ಅಂತ. ಏನು ಅಧ್ಯಕ್ಷ ಭಾಷಣದಲ್ಲಿ ಒಂದರ ಪರ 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 ಪೊರಕೆ ತಗೊಂಡು ಹೊಡಿತಾರೆ ಸುಮಿತ್ರಾಬಾಯಿ ನನಗೆ, ಯಾಕೆ ಹೇಳಲಿಲ್ಲ ನಂಜನಗೂಡು ತಿರುಮಲಾಂಬ ಹೆಸರು ಅಂತ. ಒಳ್ಳೇದೇ ಹಾಗೆ ಪೊರಕೆಯಲ್ಲಿ ಹೊಡ್ಸ್ಕೋಬೇಕು, ವಯಸ್ಸಲ್ಲಿ ಹೊಡ್ಸ್ಕೋಬೇಕು, ಆಮೇಲೆ ಬುದ್ಧಿ ಬರುತ್ತೆ. ಆಮೇಲೆ ನನ್ನ ಸಮಯ ಇಲ್ಲ ಅದಕ್ಕೆ ಹೇಳಲಿಲ್ಲ ಅಂದೆ. ಆಮೇಲೆ ನಾನು ಬರೆಯುವಾಗ ಅದೆಲ್ಲ ಸೇರಿಸಿ ಬರದೆ. ಆಮೇಲೆ ಸುಮಿತ್ರಾಬಾಯಿನೇ ನಾನು ತುಂಬ ಮೆಚ್ಕೊಂಡ್ರು. ಒಂದು ಕೆಲಸ ಆಯಿತು, ಬರಗೂರು ರಾಮಚಂದ್ರಪ್ಪ ಮೊದಲು ನನ್ನನ್ನು ಕರೆದ್ಯಾರೆ, ಯಾರೂ ಕರೆದೇರು ನನ್ನನ್ನು ಅವ್ರು ಕರೆದ್ಯಾರೆ. ಮೊದಲನೇ ಭಾಷಣದಲ್ಲೇ ಹೀಗಾಯ್ತಲ್ಲ ಅಂತ ಬರಗೂರು ಸ್ವಲ್ಪ ಚಿಂತೆನಲ್ಲೇ ಕೂತಿದ್ದ ಹಾಗೆ ಅನ್ನಿಸ್ತು. ಅಥವಾ ಚಿಂತೆ ಇಲ್ವೇನೋ ಅವ್ರಿಗೆ, ಇರಲಿಲ್ಲವೇನೋ ಅವ್ರಿಗೆ. ನಾನು ಹೋಗಿ ಅವ್ರ ಪಕ್ಕ ಕೂತ್ಕೊಂಡೆ. ಸರ್, ಈ ಸುಮಿತ್ರಾಬಾಯಿ ಮಾತಾಡಿದ್ರಲ್ಲ, ಅದಕ್ಕೆ ನೀವೇನು ತಲೆ ಕೆಡಿಸ್ಕೋಬೇಡಿ, ಏಕೆಂದರೆ ಅಂಥ ಮಾತುಗಳಿಗೆಲ್ಲ ನಾನು ಹೆದರೋಳಲ್ಲ ಅಂದೆ. ಆ್ಯಕ್ಚುಲಿ ನಾನು ಹೇಳಿದ ನಿಜವೇ, ನಾನು ಹೆದರಲೂ ಇಲ್ಲ. ಆದರೆ ಬರ್ಗೂರಿಗೆ ಇಷ್ಟ ಆಗಲಿಲ್ಲ. ಅವ್ರು ಒಂದು ಸಲ ಹೀಗೆ ಹುಬ್ಗಂಟು ಹಾಕೊಂಡು ನನ್ನ ನೋಡಿದ್ರು. ಅಂದರೆ ನೀನು ಮಾತಾಡ್ತಾ ಇರೋ ರೀತಿ ಸರಿ ಇಲ್ಲ ಅಂತ ಅರ್ಥ ಆಯಿತು. ಓ, ಅಲ್ಲಿಂದ ಮುಂದಕ್ಕೆ ಎಚ್ಚೆತ್ಕೊಂಬಿಟ್ಟೆ. ಹೌದು, ಮನಸ್ಸಿನೊಳಗೆ ಅನ್ಕೋಬೇಕು, ನಾವು ಬೆಳಿಬೇಕು ಹೊರತು ಎಲ್ಲ ಬಾಯಿ ಬಿಟ್ಟು ಮಾತಾಡಬಾರ್ದು ಅಂತ ಒಂದು ನೆನಪಿದೆ ನನಗೆ. ಅಂದರೆ ಎಷ್ಟು ಸೂಕ್ಷ್ಮ ಅನ್ನಿಸ್ತು ಅದು. ಆಮೇಲೆ ಆ ಪುಸ್ತಕ ಬಂತು, ಆ ಪುಸ್ತಕ ಮರುಮುದ್ರಣ ಆಗೋಯ್ತು ಅದೆಷ್ಟೋ ವರ್ಷಕ್ಕೆ. ನನಗೆ ಸಹ ಅಕಾಡೆಮಿ ಮರುಮುದ್ರಣ ಬೇರೆ ಮಾಡುತ್ತಾ, ನನಗೊಂದು ಕಾಪಿ ಬೇರೆ ಕಳಿಸುತ್ತಾ ಗೊತ್ತೇ ಇರಲಿಲ್ಲ. ರವೀಂದ್ರ ಕಲಾಕ್ಷೇತ್ರದ ಲೌಂಜಲ್ಲಿ ಕೂತಿದ್ರು ಅವರು. ನಾನು ಪುಸ್ತಕ ತೊಗೊಂಡೋಗಿ ಅಲ್ಲಿದ್ದಾರೆ ಬರಗೂರು, ಸರ್ ಸರ್ ಈ ಪುಸ್ತಕ ಬಂದಿದೆ, ಪುಸ್ತಕ ಮತ್ತೆ ಬಂದಿದೆ ಮತ್ತೆ ಬಂದಿದೆ ಅಂದರು. ಅವರು ಕೈಗಿಸ್ಕೊಂಡು ನೋಡಿದ್ರು, ಓ ಇದಾ, ಗೊತ್ತು ಗೊತ್ತು ಅಂದರು. ಏನೂ ಅಂದಿಲ್ಲ, ಹೆಚ್ಚು ಮಾತಾಡಲಿಲ್ಲ. ಆಮೇಲೆ ಅವರು ಉಪಸಂಸ್ಕೃತಿಗಳ ಅಧ್ಯಯನ ಅಂತ ಮಾಡಿದ್ರು.
ಅದುವರೆಗೆ ಏನು ಹೇಳ್ತಿದ್ವಿ, ಪ್ರಧಾನ ಸಂಸ್ಕೃತಿ ಅಧೀನ ಸಂಸ್ಕೃತಿ ಅಂತ ಕರಿತಿದ್ವಿ ನಾವು ಒಂದು ಕಾಲದಲ್ಲಿ. ಪ್ರಧಾನ ಸಂಸ್ಕೃತಿ ಅಂತಂದರೆ ನಾವಿದೇನು ಮುಖ್ಯವಾಗಿ ಅಧ್ಯಯನ ಮಾಡ್ತೀವೋ ಅದು. ಅಧೀನ ಸಂಸ್ಕೃತಿ ಅಂದರೆ ಕೆಳ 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 ಸಂಸ್ಕೃತಿ. ಈಗ ಜಾತ್ರೆ ಗೀತ್ರೆ ಮಾರಮ್ಮನ ಹಬ್ಬ ಅದೆಲ್ಲ ಮಾಡಿದ್ರೆ ಅದು ಕೆಳ ಸಂಸ್ಕೃತಿ ಅಥವಾ ಅಧೀನ ಸಂಸ್ಕೃತಿ. ಈ ಗಣಪತಿ ಹಬ್ಬ ಗೌರಿ ಹಬ್ಬ ಮಾಡಿದ್ರೆ ಪ್ರಧಾನ ಸಂಸ್ಕೃತಿ ಅಂತ ಅನ್ನೋ ಥರ ಆ ಥರ ಆಯಿತು. ಅವರು ಅದನ್ನು ಬದಲಾಯಿಸಿದ್ರು, ಪ್ರಧಾನ ಅಧೀನ ಬೇಡ, ಅದು ಚೆನ್ನಾಗಿಲ್ಲ ಪದ. ಅದಕ್ಕೆ ಬದಲಾಗಿ ನಾವು ಪ್ರಧಾನ ಸಂಸ್ಕೃತಿ ಇದ್ಕೊಳ್ಳಿ, ಉಪಸಂಸ್ಕೃತಿ ಅಂತ ಮಾಡಿದ್ರು. ಸುಮಾರು ಒಂದು 25 ಪುಸ್ತಕ ಬರೆಸಿದ್ರು, ಬೇರೆ ಬೇರೆ ಕೊರಚರು, ಕೊರವರು, ಬಡಗರು, ತೆಂಕರು, ಮಡವಾಳರು ಅಂದ್ಕೊಂಡೆಲ್ಲ. ಅವ್ರಿಗೂ ಅವ್ರಿಗೆ ಬೇರೆ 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 ಸಂಸ್ಕೃತಿ ಇರುತ್ತೆ, ಅವರವರದೇ ಹಬ್ಬ ಆಚರಣೆ ಏನೇನೋ ಇರುತ್ತೆ, ಅದೆಲ್ಲ ಮಾಡಿ ಅಂತ ಹೇಳಿ ಅಂತ. ಪಾಪ ಈ ಹೊಸೂರು ಮುನಿಶಾಮಪ್ಪ ಅನ್ನೋನು ಹೊಸಬ ಇನ್ನೂ ಆಗ್ತಾನೆ MA ಮಾಡಿ ಬಂದಿದ್ದ, ಅವನೊಂದು ಕೆಲಸ ಕೊಟ್ಬಿಟ್ಟಿದ್ದಾರೆ. ಅವನು ಹೋಗಿ ಯಾರನ್ನೋ ಕೇಳ್ಬಿಟ್ನಂತೆ, ಹೀಗಂದ್ರೆ ಏನು, ಏನು ಬರಿಬೇಕು ಅಂತ. ಓಹೋಹೋ, ದೊಡ್ಡ ಕಾಯ್ಕೊಂಡಿರ್ತಾರೆ ಕರಟಕ ದಮನಕರು ಇಂಥದಕ್ಕೆ, ಏನು ಗುಲ್ಲೆಬ್ಬಿಸ್ಬಿಟ್ರು, ಬರೆಯೋಕ್ಕೆ ಗೊತ್ತಿಲ್ಲದೆ ಇರೋನು ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅದೆಲ್ಲ ಗಲಾಟೆ ಆಗಿತ್ತು. ಬಟ್ ಆಮೇಲೆ ಬಂತು ಉಪಸಂಸ್ಕೃತಿಗಳ ಅಧ್ಯಯನ ಬಂತು, ತುಂಬ ಚೆನ್ನಾಗಿ ಬಂತು. ಆಮೇಲೆ ಬಿಡುಗಡೆ ದಿವಸನೂ ಹೋಗಿದ್ದೆ, ಬಿಡುಗಡೆ ದಿವಸನೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಓ, ಬರಗೂರು ಭಾಷಣ ತುಂಬ ಕೇಳಿಬಿಟ್ಟಿದ್ದೀನಿ, ಯಾವುದು ಅಂತ ಹೇಳಲಿ ಯಾವುದು ಅಂತ ಬಿಡಲಿ. ಅವ್ರು ಸಾಮಾನ್ಯವಾಗಿ ಮಾತಾಡುವಾಗ ಏನು ಮಾಡ್ತಾರೆ ಅಂದರೆ, ನಾನಿದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಮಾತಾಡ್ತಿರ್ತಾರೆ ಮಧ್ಯೆ ಮಧ್ಯೆ, ನಾನಿದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ಅಂತ ಅದೊಂದು ಸ್ಟೈಲು ಅವ್ರದ್ದು ಅಂತ ಹೇಳಿ ನಾವೆಲ್ಲ ತಮಾಷೆ ಮಾಡ್ತಿದ್ವಿ. ಆಮೇಲೆ ಶಿವಮೊಗ್ಗದಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ಕರ್ನಾಟಕ ಸರ್ಕಾರದ್ದೇ, ಇವರಿಗೆ ಒಂದು ಚಿತ್ರದ ಸಂಬಂಧಪಟ್ಟ ಒಂದು ಪ್ರಶಸ್ತಿ ಬಂದಿದೆ. ಇವರೇನು ಮಾಡಿದ್ದಾರೆ, ಇಲ್ಲಿ ಭಾಷಣ ಮಾಡ್ತಾ ಕೂತಿದ್ದಾರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಏನು ಜನ ಎಲ್ಲ, ನೀವು ಭಾಷಣ ಮುಗಿಸಿ ಶಿವಮೊಗ್ಗಕ್ಕೆ ಹೋಗಬೇಕು, ಶಿವಮೊಗ್ಗಕ್ಕೆ ಹೋಗಬೇಕು, ಯಾಕೆ ಅಂತಂದರೆ ಪ್ರಶಸ್ತಿ ತೊಗೋಬೇಕು, ಪ್ರಶಸ್ತಿ ತೊಗೋಬೇಕು, ನೀವೇ ತೊಗೋಬೇಕು, ಹೋಗಬೇಕು ಅಂತ ಗಲಾಟೆ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅವ್ರ ಮುಖದಲ್ಲಿ ಎಂಥ ಸಂತೋಷ ಇತ್ತು ಗೊತ್ತಾ, ಜನ ನನ್ನನ್ನು ಇಲ್ಲಿಂದ ಹೋಗು ಅಂತ ಕಳಿಸ್ತಾ ಇದ್ದಾರೆ, ಎಲ್ಲಿಗೆ? ಶಿವಮೊಗ್ಗಕ್ಕೆ ಪ್ರಶಸ್ತಿ. ನಿಜವಾಗ್ಲೂ ಶಿವಮೊಗ್ಗಕ್ಕೆ ಹೋದ್ರು ಮನೆಗೆ ಹೋದ್ರು ನಂಗೆ ಗೊತ್ತಿಲ್ಲ ಅಲ್ಲ, ಆ ಥರ ಒಂದು ಸಮಾನ ಅಂಥ ಒಂದು ಸನ್ನಿವೇಶ ಕೂಡ ನಡೆದಿತ್ತು ಅಂತ ಹೇಳಿ. ಇಷ್ಟು ತುಂಬ ವೈಯಕ್ತಿಕವಾಗಿ ನಂಗೆ ಗೊತ್ತಿಲ್ಲ, ಸ್ವಲ್ಪ ಒಂದು ಡಿಸ್ಟೆನ್ಸಲ್ಲೇ ನನಗೆ ಗೊತ್ತಿರೋದು ಬರಗೂರು ರಾಮಚಂದ್ರಪ್ಪ. ಆಮೇಲೆ ಇದು ಇದೆಯಲ್ಲ ನಮ್ಮದು ಬಂಡಾಯ ಸಾಹಿತ್ಯ ಸಮ್ಮೇಳನದಲ್ಲಿ ಚಂಪಾ ಬರಗೂರು, ಹೀಗೆ ನಾವು ಕರೆಯೋದು, ಪೂರ್ತಿ ಹೆಸರು ಹೇಳಲ್ಲ. ಚಂಪಾ ಬರಗೂರು ಇಬ್ಬರೇ ಮುಖ್ಯವಾಗಿ ತುಂಬ ವರ್ಷ ನಡೆಸಿದ್ರು. ಇವರೆಲ್ಲ ದೂರ ಹೊರಟೋದ್ರಲ್ಲ, ನಾವು ದಲಿತರು, ನಾವು ಬಂಡಾಯ ಅಲ್ಲ ಅಂದ್ಬಿಟ್ಟು ಸಿದ್ಧಲಿಂಗಯ್ಯ ಬರಗೂರು, ಇವನು ದೇವನೂರು ಮಹಾದೇವ ದೂರ ಹೊರಟೋದ್ರಲ್ಲ, ದಲಿತ ಬಂಡಾಯ ಅಂತ ಆಯ್ತಲ್ಲ ಆ ಕಾಲದಲ್ಲಿ. ಇಷ್ಟು ಇದಕ್ಕಿಂತ ಇನ್ನೂ ದೊಡ್ಡ ವ್ಯಕ್ತಿತ್ವ ಬರಗೂರದು, ನಾನು ಅಷ್ಟನ್ನು ಹಿಡಿದಿಡಲಾರೆ. ಅದರಿಂದ ಬಹಳ ಮುಖ್ಯವಾದ ವಿಷಯಗಳನ್ನ ಹೇಳಿದ್ದೀನಿ. ನಮಸ್ಕಾರ.